ಕಾಂತಿ ಅಂತ.
ವಿಷ್ಣುಕಾಂತಿ.
ಹಾಂ, ಈ ಥರ ಬೈಲು ಇದ್ರೊಳಗೆ ಇದು ಇರುತ್ತೆ, ಈ ಥರ ಈ ಥರ ಸಸ್ಯ ಆಯ್ತಾ.
ಹಾಂ ಹಾಂ
ಇದು ಇದು ಬೇರ್ಗೂಡೆ ಇದು ಮಾಡ್ತಾರೆ.
ಹ್ಞೂ
ಇದು ವಿಷ್ಣುಕಾಂತಿ, ಇದು ಔಷಧಕ್ಕೂ ಬರುತ್ತೆ.
ಹಾಂ ಹ್ಞೂ ಹಾಂ
ಇಲ್ಲಿ ನೋಡಿ, ಇಲ್ಲಿದೆ ಈ ಥರ ಹಿಂಗೆ. ಇದು ನೀವು ಮನೇಲಿ ಬೇಕಾದ್ರೂ ಹೀಗೆ ಹಾಗೆ ಹಾಕಿ ಬಂದರೆ ಸ್ವಲ್ಪ ಇದ್ರೊಳಗೆ ಮಳೇಲಿ ಚೆನ್ನಾಗಿ ಬರುತ್ತೆ.
ಹಾಂ
ಇದರಲ್ಲಿ ಒಂದು ನೀಲಿ ಹೂ ಬಿಡುತ್ತೆ, ಇಲ್ಲಿ ಮೊಗ್ಗು ಬಿಟ್ಟಿದೆ ನೋಡಿ ಇಲ್ಲಿ.
ಹಾಂ
ಇದರಲ್ಲಿ ಒಂದು ನೀಲಿ ಹೂ ಬಿಡುತ್ತೆ.
ಹ್ಞೂ
ಇದನ್ನು ಕೃಷ್ಣಾಷ್ಟಮಿಲಿ ನಾವು ಅನಂತನ ಚತುರ್ದಶಿ ಕೃಷ್ಣಾಷ್ಟಮಿಗೆ ದೇವ್ರಿಗೆ ಏರ್ಸೋಕ್ಕೆ ಇದನ್ನು ವಿಷ್ಣುಕಾಂತಿ.
ಹಾಂ
ನಿಮಗೆ ಈಗ ಪತ್ರೆ ಪೂಜೆ ಅಂತ ಬರುತ್ತೆ, ಅದರಲ್ಲಿ ಈ ವಿಷ್ಣುಕಾಂತಿನೂ ಬರುತ್ತೆ.
ಹಾಂ
ವಿಷ್ಣುಕಾಂತಿ ಅಂತ ಹೇಳಿ ಇದನ್ನು ದೇವ್ರಿಗೆ ಏರ್ಸೋಕ್ಕೆ ಇದು ಮಾಡ್ತಾರೆ.
ಹಾಂ ಸೊ ದೇವರಿಗೆ ಏರಿಸಲಿ ಅಂದರೆ ಶ್ರೇಷ್ಠ ಇದು.
ಶ್ರೇಷ್ಠ.
ಹಾಂ
ಇದನ್ನು ಕೃಷ್ಣನ ಕೃಷ್ಣಾಷ್ಟಮಿ ದಿನ ನಂದೀಶ ಇದನ್ನು ಭೂಮ್ ಭೂಲೋಕಕ್ಕೆ ಬರ್ತಾನೆ ತಿನ್ನಕ್ಕೆ ಅಂತ ಕತೆ ಹೇಳ್ತಿದ್ರು ನಮಗೆಲ್ಲ ಸಣ್ಣಕ್ಕಿರ್ತ ಅಜ್ಜಿಯರೆಲ್ಲ ಅಜ್ಜಿಯವರೆಲ್ಲ ಕತೆ ಹೇಳೋದು ಹಿಂದೆ.
ಹಾಂ ಹಾಂ ಪ್ರತೀತಿ. ಹಾಂ ಓ ಹಾಂ ಹಾಂ
ಇವಾಗ ಕತೆ ಹೇಳೋ ಕಾನ್ಸೆಪ್ಟೇ ಇಲ್ಲ ಬಿಡಿ, ಆದರೆ ನಮ್ಗೆ ಕತೆ ಹೇಳ್ತಿದ್ರು, ಈ ವಿಷ್ಣುಕಾಂತಿನ ತಿನ್ನಕ್ಕೆ ನಂದೀಶ ಬರ್ತಿದ್ದ ಅಂತ ಹೇಳಿ.
ಹಾಂ ಹಾಂ
ಕೃಷ್ಣಾಷ್ಟಮಿಲಿ ಎಲ್ಲೇ ಇದ್ದರೂ ಹುಡ್ಕೊಂಬಂದು ಇದನ್ನು ದೇವ ಕೃಷ್ಣನಿಗೆ ಏರಿಸ್ತಾರೆ ನೋಡಿ, ಅಷ್ಟು ಶ್ರೇಷ್ಠ ಅಂತೆ.
ಎಷ್ಟು ಅಷ್ಟು ಶ್ರೇಷ್ಠ ಅದು.
ಹಾಂ, ಅವನು ಕೃಷ್ಣನ ಹತ್ರ ಇರ್ತಿತ್ತಲ್ಲ ದ ಹಸುಗಳು, ಅದು ಇದನ್ನು ತಿಂತಿದ್ವಂತೆ ಹೋಗಿ, ಅದು ಅಷ್ಟು ಮೆಡಿಸನ್ ಇದು ಅಂತ.
ಹ್ಞೂ ಹಾಂ ಹಾಗಾಗಿ ಇದು ಕೃಷ್ಣಗಷ್ಟೇ ಏರಿಸ್ತಾರ ಅಥವಾ ವಿಷ್ಣು?
ವಿಷ್ಣುಗೂ ಏರಿಸ್ತಾರೆ, ವಿಷ್ಣುಗೂ ಏರಿಸ್ತಾರೆ.
ಹ್ಞೂ
ಅಮ್ಮನವರಿಗೆ ಪತ್ರ ಪೂಜೆ ಏನು ಮಾಡ್ತೀವಿ ನಾವು ನವರಾತ್ರಿಗಳಲ್ಲಿ, ಗಣಪತಿ ಪೂಜೆ, ಗೌರಿ ಪೂಜೆ ಯಾವುದೇ ಮಾಡಿದ್ರೂ ವಿಷ್ಣುಕಾಂತಿ.
ಹಾಂ ಹ್ಞೂ
ಅದರಲ್ಲಿ ನಿಮಗೆ ಕೇದಗೆ ಪುಷ್ಪ ಹೀಗೆಲ್ಲ ಬರುತ್ತಲ್ಲ, ಆ ಥರ ವಿಷ್ಣುಕಾಂತಿ ಪತ್ರ ಪ ಪೂಜೆನಲ್ಲಿ ಬರುತ್ತಿದು ವಿಷ್ಣುಕಾಂತಿ ಅಂತ.
ಹ್ಞೂ ಬರ್ತದೆ. ಓಕೆ.